ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹೆಂಡವೇ ಇಲ್ಲ, ಆದರೂ ಜನ ಕುಡಿದು ಕುಡಿದು ಸತ್ರು. ಕಳಬಟ್ಟಿ ಸರಾಯಿಯಿಂದ ರಾಯಲ್ ಚಾಲೆಂಜ್ ತನಕ ಏನಿದು ಕತೆ? mallya ದೇಶ ಬಿಡೋಕ್ ಮುಂಚೆ ಅಂದ್ರೆ 2016ರ ಮುಂಚೆ ಏನನ್ನಾಯ್ತು ಇದನ್ನೆಲ್ಲ ಈ ಸ್ಟೋರಿಯಲ್ಲಿ ಹೇಳ್ತೀವಿ. ನೀವು ಜೇನುಗಿರಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಏನನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಅದು 2016. ಮದ್ಯದ ದೊರೆ ಅಂತಲೇ ಖ್ಯಾತನಾಗಿದ್ದ vijay mallya ಲಂಡನ್ಗೆ ಹೋಗಿ ಅಲ್ಲೇ ಸೆಟ್ಲ್ ಆಗ್ತಾನೆ. ಆದರೆ ಅದರ ಹಿಂದಿನ ವರ್ಷ ಅಂದರೆ 2015ರಲ್ಲಿ ತನ್ನ ಹುಟ್ಟುಹಬ್ಬವನ್ನು ಗೋವಾದಲ್ಲಿ ನಾ ಭೂತೋ ನ ಭವಿಷ್ಯತಿ ಅನ್ನುವಂತೆ ಆಚರಿಸ್ಕೊಳ್ತಾನೆ. ಆಗ ನಮ್ಮ ದೇಶದ ಮುಖ್ಯವಾದ ಬ್ಯಾಂಕ್ ಒಂದು ಅಧಿಕೃತವಾಗಿ ಒಂದು ಟ್ವೀಟ್ ಮಾಡುತ್ತೆ. ಸಾವಿರಾರು ಕೋಟಿಗಳ ಲೆಕ್ಕದಲ್ಲಿ ಸಾಲ ಕೊಟ್ಟಿದ್ದ SBI bank ಆತನ ಬರ್ತ್ಡೇಯ ಮಾರನೇ ದಿವಸ ನಮ್ಮ ಸಾಲ ಏನಿದೆ ಅದನ್ನು ತೀರ್ಸಪ್ಪ, ಆಮೇಲೆ ನೀನು ಮೋಜು ಮಸ್ತಿ ಮಾಡುವಂತೆ ಅನ್ನುವಂತೆ ಟ್ವೀಟ್ ಮಾಡುತ್ತೆ. Vijay Mallyaಗೆ ಅದು ನಿಜಕ್ಕೂ ಒಂದು ಎಚ್ಚರಿಕೆಯ ಗಂಟೆ ಆಗ್ಬೇಕಾಗಿತ್ತು. ಆದರೆ vijay mallya ಎಂಬ ಶೋಮ್ಯಾನ್ ತನ್ನದೇ ಆಟಿಟ್ಯೂಡ್ಗೋಸ್ಕರ ಫೇಮಸ್ ಆದವನು. ಅವರ ಶೋಕಿಗಳ ನಂತರ ಬಗ್ಗೆ ಆ ನಂತರ ಮಾತಾಡೋಣಂತೆ. ಅಲ್ಲಿಂದ ಹಿಂದಕ್ಕೆ ಅಂದ್ರೆ 2012ರಿಂದ 2015ಕ್ಕೆ ಹೋದ್ರೆ ಗುಜರಾತಿನ ಆಗಿನ ಮುಖ್ಯಮಂತ್ರಿ ಹಾಗೂ Vijay Mallyaರ ಯುನೈಟೆಡ್ ಬ್ರೇವರೀಸ್ ಕಂಪನಿಯ ನಡುವಿನ ತೀವ್ರ ಗುದ್ದಾಟವನ್ನ ನೀವು ತಿಳಿಬೇಕು. ಇಲ್ದಿದ್ರೆ ಈಗಿನ Vijay Mallyaನ ಸ್ಟೋರಿ ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗೋದಿಲ್ಲ. ಗುಜರಾತಿನಲ್ಲಿ ಸಂಪೂರ್ಣ ಮದ್ಯ ನಿಷೇಧ, ಅದು ಈಗಲ್ಲ, ಹಿಂದಿನಿಂದಲೂ ಇದೆ. ಅಂದ್ರೆ 1960ರಿಂದಲೂ ಕೂಡ ಗುಜರಾತ್ನಲ್ಲಿ ಮದ್ಯ ನಿಷೇಧ. ಆದರೆ 2002ರಿಂದ 2014ರ ತನಕ ಗುಜರಾತಿನ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿ ಸರ್ಕಾರ ಮದ್ಯ ನಿಷೇಧವನ್ನ ಅದೇಗೋ ಚುನಾವಣೆ ಮ್ಯಾನಿಫೆಸ್ಟೋ ನಡುವೆ ತಂದು ತೋರಿಸ್ಬಿಡುತ್ತೆ. ಅದುವರೆಗೂ ತೀವ್ರವಾಗಿ ಇಲ್ಲದಿದ್ದ ಮದ್ಯ ಅಂದ್ರೆ ಹೆಂಡದ ವಿಚಾರ ಬಹಳ ತೀವ್ರವಾಗಿ ಮುನ್ನೆಲೆಗೆ ಬರುತ್ತೆ. ಮದ್ಯ ನಿಷೇಧ ಎಷ್ಟು ತೀವ್ರವಾಗಿ ಮುನ್ನೆಲೆಗೆ ಬರುತ್ತೋ ಅಷ್ಟೇ ತೀವ್ರವಾಗಿ ಕಳಬಟ್ಟೆ ದಂಧೆ ಕೂಡ ಮುನ್ನೆಲೆಗೆ ಬಂತು. ವರ್ಷದಿಂದ ವರ್ಷಕ್ಕೆ ಕಳಬಟ್ಟಿ ದಂಧೆಯಿಂದಾಗಿ ಸಾಯುವವರ ಸಂಖ್ಯೆ ಹೆಚ್ಚಾಗ್ತಾನೆ ಹೋಯಿತು. 2009ರ ಇಸ್ವಿಯೊಂದರಲ್ಲೇ 148 ಜನ ಕಳಬಟ್ಟಿಗೆ ಬಲಿಯಾಗ್ತಾರೆ. ಲತ್ತಾ ಕಮಿಷನ್ ವರದಿ ಪ್ರಕಾರ ಅಂದ್ರೆ 2009ರಲ್ಲಿ ದೊಡ್ಡ ಕಳಬಟ್ಟಿಯ ದುರಂತ ಗುಜರಾತಲ್ಲಿ ನಡೆದೋಗುತ್ತೆ. ಅದಕ್ಕೋಸ್ಕರ ಒಂದು ಆಯೋಗ ರಚನೆ ಮಾಡ್ತಾರೆ. ಆ ಆಯೋಗದ ಪ್ರಕಾರ ಜುಲೈ 7ರಿಂದ ಜುಲೈ 9ರ ತನಕ ಅಂದ್ರೆ ಕೇವಲ 2 ದಿನಗಳಲ್ಲಿ ಕಳಬಟ್ಟಿ ಕುಡಿದು ಅಡ್ಮಿಟ್ ಆದವರ ಸಂಖ್ಯೆ 394. ಹೀಗೆ ವರ್ಷದಿಂದ ವರ್ಷಕ್ಕೆ ಕಳಬಟ್ಟಿ ಸರಾಯಿ ಕುಡಿದು ಸಾಯುವವರ ಸಂಖ್ಯೆ ಏರೋದು ಇಳಿಯೋದು ನಡೀತಿತ್ತೆ ಹೊರತು ಡ್ರೈ ಸ್ಟೇಟ್ ಅಂತ ಅನ್ಸಿಕೊಂಡ ಗುಜರಾತಿಗೆ, ಅದರಲ್ಲೂ 10 ವರ್ಷದಿಂದ CM ಆಗಿದ್ದ ಗುಜರಾತ್ ಮಾಡೆಲ್ಲಿನ ಈಗಿನ ರೂವಾರಿ ಮೋದಿ ಸರ್ಕಾರಕ್ಕೆ ಕಳಬಟ್ಟಿ ಸಾರಾಯಿಯನ್ನ ನಿಲ್ಲಿಸೋದಕ್ಕೆ ಸಾಧ್ಯವಾಗಲೇ ಇಲ್ಲ. ಯಾಕೆ? ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಓಪನ್ ಸೀಕ್ರೆಟ್ ಏನಂದ್ರೆ, ಇಡೀ ರಾಜ್ಯದ ಲಾ ಅಂಡ್ ಆರ್ಡರ್ ಕೈಲಿರೋ ವ್ಯಕ್ತಿ ಅಥವಾ ಸರ್ಕಾರದ ಕಣ್ಣಿಗೆ ಮಣ್ಣೆರಚಿ ಕಳಬಟ್ಟಿ ಸಾಮ್ರಾಜ್ಯವನ್ನ ಆ ಮಟ್ಟಕ್ಕೆ ಕಟ್ಟೋದು ಸುಲಭದ ಮಾತಲ್ಲ.
ಅಂದರೆ ಇದರ ಸಾರಾಂಶ ಇಷ್ಟೇ, ನರೇಂದ್ರ ಮೋದಿಯವರ ಗುಜರಾತ್ ಮಾಡೆಲ್ ಅಂತ ನಾವು ಏನು ಹೆಮ್ಮೆಯಿಂದ ಹೇಳ್ಕೊತಿದ್ದೀವೋ ಆ ಮಾಡೆಲಿನ ಸಾಕಷ್ಟು ಕರಿ ನೆರಳುಗಳು ಇದ್ವು. ಅದರಲ್ಲಿ ಈ ಕಳ್ಳಬಟ್ಟಿ ಸಾಮ್ರಾಜ್ಯದ ಕೂಡ ಒಂದು. ಅದರಲ್ಲಿ ಅನುಮಾನ ಪಡುವಂಥದ್ದು ಏನೂ ಇಲ್ಲ. ಅದೇ ಸಮಯದಲ್ಲಿ vijay mallya ಎಂಬ ವ್ಯಾವಹಾರಿಕ ಕನಸುಗಾರ ಕಿಂಗ್ ಫಿಶರ್, ರಾಯಲ್ ಚಾಲೆಂಜ್ ಎಂಬ ಹೊಸ ಹೊಸ ಬ್ರ್ಯಾಂಡ್ಗಳ ಮುಖಾಂತರ ಸಾಮ್ರಾಜ್ಯವನ್ನು ವಿಸ್ತರಿಸ್ಕೊತಾ ಹೋಗ್ತಾ ಇರ್ತಾನೆ. ವ್ಯಾವಹಾರಿಕವಾಗಿ ಉದ್ಯಮಿಗಳ ಸಾಲಲ್ಲಿ ದೇಶದಲ್ಲಿ ಮುಂಚೂಣಿಗೆ ಬರುವ ಎಲ್ಲ ಲಕ್ಷಣಗಳು ಕೂಡ ಆತನಲ್ಲಿರ್ತವೆ. ಅಷ್ಟರಲ್ಲಾಗಲೇ ಕಿಂಗ್ ಫಿಶರ್ ಏರ್ಲೈನ್ಸ್ ಕೂಡ ಆರಂಭ ಮಾಡಿ 2012ರಿಂದ 2013ರ ಹೊತ್ತಿಗೆ ವಾಯು ರಾಜ್ಯಭಾರ ಕೂಡ ಮಾಡಿಬಿಟ್ಟಿದ್ದ. ಈ ಮಧ್ಯದಲ್ಲಿ ಗುಜರಾತಿನ ಮೋದಿ ಹಾಗೂ ದಕ್ಷಿಣ ಭಾರತದ, ಅದರಲ್ಲೂ ಕರ್ನಾಟಕದ vijay mallya ಎಂಬ ಇಬ್ಬರ ನಡುವೆ ಒಂದು ವಿಚಿತ್ರವಾದ ವಾತಾವರಣ ನಿರ್ಮಾಣ ಆಗುತ್ತೆ. ಅದೇ 2014ರ ನಂತರದಲ್ಲಿ ನಡೆದಂತಹ ಉದ್ಯಮಿಗಳ ರಾಜ್ಯಭಾರದ ಕತೆ. mallyaನ ರಾಯಲ್ ಚಾಲೆಂಜ್, ಕಿಂಗ್ ಫಿಶರ್ ಮುಂತಾದವುಗಳು ಡ್ರೈ ಸ್ಟೇಟ್ಗೆ ತಲೆನೋವಾಗ್ತಾ ಹೋದವು. ಯಾಕೆಂದರೆ mallya ತನ್ನ ಸಾಮ್ರಾಜ್ಯವನ್ನ ಗುಜರಾತಿನ ಒಳಗೂ ಕೂಡ ನುಗ್ಗಿಸ್ಬಿಟ್ಟಿದ್ದ. mallyaನ ಲೋಡುಗಟ್ಟಲೆ ಮಾಲನ್ನ ಗಡಿಗಳಲ್ಲಿ ತಡೆಯೋದೇ ತುಂಬಾ ತ್ರಾಸದಾಯಕವಾದ ಕೆಲಸವಾಗ್ಬಿಟ್ಟಿತ್ತು. ಅಷ್ಟಕ್ಕೂ ಮದ್ಯ ಅಂದ್ರೆ ಹೆಂಡ ತಡೆಯೋದಷ್ಟೇ ಮೋದಿ ಸರ್ಕಾರದ ಉದ್ದೇಶವಾಗಿತ್ತ ಅಂತ ಕೇಳಿದ್ರೆ, ಆಗ್ಲೇ ಅಲ್ಲಿ ಸಾಮ್ರಾಜ್ಯ ಮಾಡ್ಕೊಂಡಿದ್ದಂತಹ ಕಳ್ಳಬಟ್ಟಿ ಮಾಫಿಯಾ ಇಲ್ಲ ಅನ್ನತ್ತೆ. ಆ ಡ್ರೈ ಸ್ಟೇಟಿನ ಒಳಗಡೆ ಕಳ್ಳಬಟ್ಟಿ ಸಾರಾಯಿಗೆ ಇದ್ದಂತಹ ಒಂದು ಬೆಂಬಲ mallyaನ ಕಂಪನಿಯ ಯುನೈಟೆಡ್ ಡ್ರೈವರ್ಸ್ಗೆ ಇರಲಿಲ್ಲ. ಅದರ ಮುಂದೆ mallyaನ ಕತೆ ಮೋದಿಯ ಉನ್ನತಿಯ ಜೊತೆಗೆ ಕೆಳಗಿಳಿತಾ ಹೋಗುತ್ತೆ. ದಕ್ಷಿಣ ಭಾರತದ ಅದರಲ್ಲೂ ಪ್ರಚಾರಪ್ರಿಯ ಶೋಮ್ಯಾನ್ ಒಬ್ಬನನ್ನ 2014ರ ನಂತರದ ನಮ್ಮ ದೇಶದ ಸರ್ಕಾರ ಹೇಗೆ ನಡೆಸ್ಕೊಂತು ಎಂಬುದಕ್ಕೆ ನಿರ್ಮಲಾ ಸೀತಾರಾಮನ್ ಅವರ ಈ ಮಾತೆ ಸಾಕ್ಷಿ.
Vijay Mallya case, 14,131.6 crore complete amount of the attached property has been restored to the public sector banks. So there's no way in which I can go on listening to very many members who without the facts go on saying, no, no, haircut has happened, big people are allowed to take the money, small people are being punished. No way. We've not left anyone. Even if they fled the country, we've gone after them. ED has collected this money and given back to the public sector banks. 14,131.6 crores only from Vijay Mallya.
ಕೇಳಿದ್ರಲ್ಲ ನಿರ್ಮಲಾ ಸೀತಾರಾಮನ್ ಅವರ ಈ ಮಾತು, ಈ ದನಿ mallyaರ ಜೊತೆಗೆ ಅಥವಾ ಆಸ್ಪಾಸಿಗೆ ಇದ್ದಂತಹ ದೇಶ ಬಿಟ್ಟಂತಹ ನೀರವ್ ಮೋದಿ ಮುಂತಾದವರ ಬಗ್ಗೆ ಈ ದನಿ ಇರ್ಲಿಕ್ಕೆ ಸಾಧ್ಯ ಇದೆಯಾ? ಹಾಗೆ ಯಾಕೆ ನಿರ್ಮಲಾ ಸೀತಾರಾಮನ್ ಅವರು mallyaರ ಬಗ್ಗೆ ಮಾತ್ರ ಮಾತಾಡಿದ್ರು ಎಂಬುದು ಈ ದೇಶದ ರೋಚಕವಾದ ಒಂದು ಅಧ್ಯಾಯ. ಆ ಅಧ್ಯಾಯದ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ಮಾತಾಡೋಣಂತೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.